ಎರಡು ತಿಂಗ್ಳಿಗೆ ಮುನ್ನೂರು ಮರಿ ಬರುತ್ತೆ. ಎರಡು ತಿಂಗ್ಳಿಗೆ ಮುನ್ನೂರು ಮರಿ ಬಂತು ಅಂತ ಅಂದ್ರು ನಿಮಗೆ ಆ ಐನೂರು ರೂಪಾಯಿ ಒಂದ್ ಮರಿ, ಮುನ್ನೂರು ಮರಿಗೆ ಒಂದೂವರೆ ಲಕ್ಷ ಆಯ್ತು. ಒಂದೂವರೆ ಲಕ್ಷದಲ್ಲಿ ನಿಮ್ಗೆ ಎರಡು ತಿಂಗಳಿಗೆ ಎರಡು ತಿಂಗಳಿಗೆ ನಿಮ್ಗೆ ಮೂವತ್ತು ಸಾವಿರ ಖರ್ಚು ತೆಗೆದ್ರು ನಿಮ್ಗೊಂದು ಒಂದು ಮಿನಿಮಮ್ ಒಂದು ಲಕ್ಷ ಅಂತೂ ಸೇವಿಂಗ್ಸ್ ಆಗೇ ಆಗುತ್ತೆ.
ಒಂದ್ ಲಕ್ಷ ಗ್ಯಾರಂಟಿ ಎರಡು ತಿಂಗಳಿಗೆ ಎರಡು ತಿಂಗಳು ಒಂದ್ ತಿಂಗಳು
ಎರಡ್ ಎರಡು ತಿಂಗಳಿಗೆ ಒಂದ್ ಲಕ್ಷ ಸೇವಿಂಗ್ಸ್ ಆಗುತ್ತೆ ನೂರು ಫೀಮೇಲ್ಸ್ ಇಟ್ರೆ.
ಹ್ಮ್
ಆ ಒಂದು ಲಕ್ಷ ದುಡಿಬೇಕು ಅಂತ ಅಂದ್ರೂ ಅಷ್ಟೇ ನೀಟಾಗೆ ಕೆಲಸ ಮಾಡ್ಬೇಕು ಸರ್. ಕೆಲಸ ಅಂತಂದ್ರೆ ಮೈ ಮುರ್ಕೊಂಡ್ ಕೆಲಸ ಮಾಡೋಂಥದ್ದು ಏನು ಇರಲ್ಲ ಇದ್ರಲ್ಲಿ. ಆ ಸಿಂಪಲ್ ಆಗಿರೋ ಕೆಲ್ಸಗಳಷ್ಟೇನೆ, ಯಾರ್ ಬೇಕಾದ್ರೂ ಮಾಡ್ಬೋದು ಇದನ್ನ. ಯಾರು ಸಾಕಿರೋ ರೈತರು ಇರ್ಲಿ ಇದ್ರೆ, ಆ ಇಲ್ಲ ಹೊಸ್ದಾಗ್ ಸಾಕೋರು ಯಾರು ಇದ್ರೆ ನೋಡಿ, ನಾವು ಒಂದ್ ಸಾವಿರ ರೂಪಾಯಿ ಮರಿ ಕೊಡ್ತೀವಿ, ಸಾವಿರ ಸಾವಿರದ ಇನ್ನೂರು ರೂಪಾಯಿ ಮರಿ ಕೊಡ್ತೀವಿ. ಅನ್ನ ಬಂದು ತಗೋಬಹುದು, ತಗೊಂಡು ಸಾಕ್ಬೋದು. ಸಪೋರ್ಟ್ ಅಂತೂ ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ. ಆ ಕೊಟ್ಮೇಲಂತೂ ಸಪೋರ್ಟ್ ಮಾಡೇ ಮಾಡ್ತೀವಿ. ಯಾಕಂತಂದ್ರೆ ನಾನೇನ್ ಇವತ್ತು ತಗೊಂಡ್ ಮಾ ತಗೊಂಡ್ ಒಬ್ರ ಹತ್ರ ಪರ್ಚೇಸ್ ಮಾಡ್ಕೋತಾ ಇರೋದು, ಒಂದ್ ಟೈಮ್ ಅಲ್ಲಿ ನಾನು ಇನ್ನೊಬ್ರಿಂದ ತಂದು ಇನ್ನೊಬ್ರಿಗೆ ಕೊಡ್ತಿದ್ದೆ. ನಾನು ಫಾರ್ಮರೇನೆ, ಇವತ್ತು ನಾನ್ ತಗೋತಾ ಇದ್ದೆ ಅಂತ ಹೇಳಕ್ ಇಷ್ಟಪಡೋದು, ನಾನೊಬ್ಬ ಫಾರ್ಮರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಸರ್, ಇದು ಲ್ಯಾಬ್ಗೆ ಹೋಗ್ಬೇಕು ಅಂತಂದ್ರೆ ಲ್ಯಾಬ್ಗೆ ಹೋಗ್ಬೇಕು ಅಂದ್ರೆ ಇಷ್ಟೇ ಗ್ರಾಮ್ ಅಂತ. ಲ್ಯಾಬ್ ಅಲ್ಲಿ ನಮ್ಗೆ ಏನಾಗುತ್ತೆ, ಒಂದೊಂದು ಆರ್ಡರ್ಗೆ ಇಷ್ಟಿಷ್ಟೇ ಗ್ರಾಮ್ ಬೇಕು ಅಂತ ಇದು ರೆಫರ್ ಮಾಡ್ತಾರೆ.
ಹ್ಮ್.
ಆಗ ಏನಾಗುತ್ತೆ, ಇದು ಸ್ಟ್ಯಾಂಡರ್ಡ್ ಬಾಡಿ ವೇಟ್ ಬಂದು two fifty gram standard body weight. ಅದು ರೂಲ್ಸ್ ಇರೋದು ಏನೇ ಆಗ್ಲಿ ಟೂ ಫಿಫ್ಟಿ ಗ್ರಾಮ್ ಇರೋದು ಮಾರಕ್ಕೆ.
ಹ್ಮ್.
ಅಂದ್ರೆ ಸ್ವಲ್ಪ ಡಿಮ್ಯಾಂಡ್ ಇರೋ ಟೈಮಲ್ಲಿ ತುಂಬಾ ಅನಿಮಲ್ ಸಿಗ್ತಾ ಇರಲ್ಲ. ಡಿಮ್ಯಾಂಡ್ ಇರೋ ಟೈಮಲ್ಲಿ ಏನಾಗುತ್ತೆ, ಆ ನಮ್ಗೆ ಟೂ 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 ಹಂಡ್ರೆಡ್ ಗ್ರಾಮ್ನು ತಗೋತೀವಿ, ಒನ್ ಏಯ್ಟಿ ಗ್ರಾಮ್ನು ತಗೋತೀವಿ, ಆ ಆ ತರ ಮಾಡ್ತೀವಿ ಸರ್. ಏನಾರು ಬನ್ನಿ, ಲಾಸ್ಟ್ ಇಯರ್ ಇಂದ ಹಿಡಿದು ಒಂದು ವರ್ಷದಿಂದ ಸತತವಾಗಿ ಒನ್ ಫಿಫ್ಟಿ ಗ್ರಾಮ್ ಎತ್ತಿದೀನಿ ನಾನು. ಒಂದು ಫಿಫ್ಟಿ ಗ್ರಾಮ್ ಯಾರು ಸಹ ಎತ್ತಿಲ್ಲ.
ಹ್ಮ್.
ಒನ್ ಫಿಫ್ಟಿ ಗ್ರಾಮ್ ಇವಾಗ ಎತ್ತಾ ಇರ್ಬೋದು, ಇವಾಗ ತುಂಬಾ ಜನ ಎತ್ತಾ ಇರ್ಬೋದು, ಆದ್ರೆ ಸ್ಟಾರ್ಟ್ ಮಾಡಿದೆ ನಾನು first one fifty gram animal body weight animal ಎತ್ತಿದ್ದೀನಿ. ಅದಕ್ಕೆ four hundred rupee four eighty rupees five hundred rupees payment ಮಾಡಿದೀನಿ. ಅಷ್ಟು ಕಮ್ಮಿ ಬಾಡಿ ಗೆ ಅಷ್ಟು ಜಾಸ್ತಿ ಪೇಮೆಂಟ್ ಮಾಡಿ ಒಂದು ವರ್ಷ ಎಲ್ಲ ಟೋಟಲಿ ಇಲ್ಲ ಅಂತಂದ್ರು ಲಾಸ್ಟ್ ಇಯರ್ ನಾನು ಹತ್ತು ಸಾವಿರ ಮರಿ ತಗೊಂಡಿದ್ದೀನಿ.
ಹ್ಮ್.
ಹೋದ ಡಿಸೆಂಬರ್ ಟ್ವೆಂಟಿಯಿಂದ ಈ ಡಿಸೆಂಬರ್ ಟ್ವೆಂಟಿವರೆಗೂ last last year two thousand twenty three ಒಂಬತ್ತು ಸಾವಿರ ಮರಿನುಗಳನ್ನ ಪರ್ಚೇಸ್ ಮಾಡಿದ್ದೀನಿ ನಾನು ರೈತರ ಹತ್ರ.
ಹ್ಮ್.
ಎಲ್ಲ ರೈತರ ಹತ್ರನು, ಲೋಕಲ್ ರೈತರ ಹತ್ರ, ಅವ್ರ ಹತ್ರ ಇವ್ರ ಹತ್ರ ಎಲ್ಲ ಒಂದ್ ಇಪ್ಪತ್ತು ಜನ ಫಾರ್ಮರ್ಸ್ ಹತ್ರ ಆ ಕೊಡ್ತಾ ತಗೊಂಡಿದೆ. ಇವಾಗ ಆ ಫಾರ್ಮರ್ಸ್ ಹತ್ರ ಯಾರ ಹತ್ರನೂ ತಗೊಂತ ಇಲ್ಲ. ಯಾಕಂತಂದ್ರೆ ಕಾರಣಾಂತರದಿಂದ ಈಗ ಬಿಸ್ನೆಸ್ ಅಂದ್ರೆ ಕಾಂಪಿಟೇಷನ್ ಇದ್ದೇ ಇರ್ತದೆ. ಈಗ ನಾನೇ ಇದು ಅಂತ ಹೇಳಕ್ಕಾಗಲ್ಲ, ನನ್ಗಿಂತ ಮಾಡೋರು ಇರ್ತಾರೆ ಬಿಸ್ನೆಸ್ ಅಲ್ಲಿ. ಬಿಸ್ನೆಸ್ ಅಲ್ಲಿ ಎಲ್ಲ ಒಬ್ರೇ ಅಂತ ಯಾರು ಹೇಳ್ಕೊಳಕ್ಕಾಗಲ್ಲ. ಇವಾಗ ಅವ್ರು ಮಾಡ್ತಾ ಇರೋ ಸೈಕಲ್ ಇದು ಸೈಕಲ್ ಇದ್ದಂಗೆ, ಲೈಫ್ ಸೈಕಲ್ ಇದ್ದಂಗೆ, ಯಾರ್ ಕಡೆ ತಿರುಗ್ತಾ ಇರುತ್ತೋ ಅವ್ರದೇನೆ ಬಿಸ್ನೆಸ್. ಹಂಗಾಗಿ ಇವಾಗ ನ- ಮಾಮೂಲಿ ಇವಾಗ ನಮ್ದು ಏನಿದೆ ಅದನ್ನ ಮಾತ್ರ ಮಾಡ್ತಾ ಇದೀವಿ. ಆಮೇಲೆ ನಮ್ಮ ನಮ್ಮಿಂದ ಯಾರು ಮಾಡಿದಾರೆ, ನಮ್ಮ ಹುಡುಗರುಗಳು ಫ್ರೆಂಡ್ಸ್ ಗಳೆಲ್ಲ ಯಾರ್ಯಾರು ಮಾಡಿದಾರೆ ನಮ್ಮ ಫಾರ್ಮರ್ಸ್ ಅಂತ ಅಷ್ಟು ಮಾತ್ರ ಇದ್ ಮಾಡ್ಕೊಂಡ್ ಮಾಡ್ತೀವಿ. ಇವಾಗ ನಮ್ಮ ಫಾರ್ಮರ್ಸ್ ಗಳನ್ನೇ ಹೊಸ್ದಾಗಿ ಯಾರು ಮಾಡ್ತಾರೆ ಅವ್ರಿಗೆ ಮಾಡಿಸ್ಕೊಂತ ಇದೀವಿ. ಅವ್ರಿಗೆ ಮಾಡಿಸ್ಕೊಂಡು ಅದಕ್ಕೋಸ್ಕರ ಹೊರಗಡೆಯಿಂದ ಅನಿಮಲ್ ತಗೋತಾ ಇದೀವಿ. ಯಾವ್ದೋ ಬೇರೆ ಸ್ಟೇಟ್ ಅಲ್ಲಿ ಇರೋರ್ಗೆ ಮಾಡ್ಬಿಟ್ಟು ಹೆಲ್ಪ್ ಮಾಡೋದ್ಕಿಂತ ನಮ್ಮೂರೇ ಯಾರು ಇದ್ರೆ ಮಾಡ್ಕೊಂಡು ಮಾಡ್ಲಿ ಅಂತ ಮಾಡಿ ನಮ್ಮ ಹುಡುಗರುಗಳಿಗೆ ಸುಮಾರು ಜನಕ್ಕೆ ಮಾಡ್ಸಿದೀವಿ. ಇಲ್ಲೇ ಸುತ್ತ ಒಂದ್ ಐದಾರು ಕಿಲೋಮೀಟರ್ ಅಲ್ಲಿ ಒಂದ್ ಐದಾರು ಫಾರ್ಮ್ಗಳಿದೆ ನಮ್ಮ ಹುಡುಗರದನ್ನೇ.
ಹ್ಮ್.
ನಮ್ಮ ಹುಡುಗರದ್ದು ಎಲ್ಲ ಸೇರಿ ಹೆಚ್ಚು ಕಮ್ಮಿ ಆ, ನಮ್ಮ ಹುಡುಗರುಗಳು ಟೋಟಲ್ ಒಂದ್ ನಾನೂರ ಐನೂರು ಬ್ರೀಡ್ ಹಾಕೊಂಡಿದ್ದಾರೆ ಎಲ್ಲರಿಂದನೂ.
ಹ್ಮ್.
ಒಂದ್ ನಾಲ್ಕೈದು ಜನ ಮಾಡಿದ್ದಾರೆ. ಇವಾಗ ಹೊಸ್ದಾಗೆ ಈ ತಿಂಗಳು ಒಂದ್ ಎರಡು ಪ್ಲಾಂಟ್ ಹಾಕೊಂಡಿದ್ದಾರೆ. ಆ, ಇವಾಗ ಅದೇ ಸರ್, ಹೊರ್ಗಡೆಯಿಂದ ತುಂಬಾ ಸಾವಿರಾರು ಕಿಲೋಮೀಟರ್ ಆಚೆಯಿಂದ ಅನಿಮಲ್ ತರ್ತಾ ಇದೀವಿ, ತರಿಸ್ತಾ ಇದೀವಿ. ಯಾ ನಮ್ಮ ರೈತರು ಬಿಟ್ಟು ಯಾಕೆ ಅಲ್ಲಿಂದ ತರಿಸ್ಕೋಬೇಕು ನಾವು ಕೇಳ್ತಾ ಇರೋದು. ಇಲ್ಲಿ ಕೆಲವು ರೈತರು ಕೊಡ್ತಾ ಇಲ್ಲ.
ಎಲ್ಲ ಇಲ್ಲೇ ಸಿಗ್ತಾ ಇದೆಯಲ್ಲ, ಅದೇ ಎಲ್ಲ ಸಿಗ್ತಾ ಇದೆ ಈಗ ಹೊಸ್ದಾಗೆಲ್ಲ ಬ್ರೀಡಿಂಗ್ ಮಾಡ್ತಾ ಇದಾರೆ.
ಆ ಸರಿ, ಎಲ್ಲ ಸಿಗ್ತಾ ಇದೆ ಅನ್ನೋದ್ಕಿಂತ ಹೊಸದಾಗಿ ಬ್ರೀಡಿಂಗ್ ಮಾಡ್ತಾ ಇರೋದು ಇಲ್ಲಿ ಸಿಗುತ್ತೆ, ಅದಕ್ಕಿಂತ ಅದಕ್ಕೋಸ್ಕರನೇ ಇಲ್ಲೇ ಸಿಗ್ಲಿ. ಆಮೇಲೆ ತುಂಬಾ ನಾವು ದೂರದಿಂದ ತಗೊಂಡ್ರೆ ನಮಗೂ ಲಾಸ್ ಆಗುತ್ತೆ, ಯಾಕಂದ್ರೆ ಅಲ್ಲಿಂದ ಟ್ರಾವೆಲ್ ಆಗಿ ಬಂದಿರುತ್ತೆ ಅನಿಮಲ್, ಇಲ್ಲಿ ತಗೊಂಬಂದಾಗ ಡೆತ್ ಆಗುತ್ತೆ.
ಹ್ಮ್
ಆಮೇಲೆ ನಾವು ಲ್ಯಾಬಿಗೆ ಕಂಪ್ನಿ ಕಳಿಸಿದಾಗ ಕಂಪ್ಲೇಂಟ್ ಬರುತ್ತೆ, ಅನಿಮಲ್ ಕ್ವಾಲಿಟಿ ಬಗ್ಗೆ ಕಂಪ್ಲೇಂಟ್ ಬರುತ್ತೆ, ಈ ತರ ಆ ತರ ಅಂತ. ಅದಕ್ಕೋಸ್ಕರ ಅದನ್ನೆಲ್ಲ ಸ್ಟಾಪ್ ಮಾಡಿ ಆ ನಮ್ ಕಡೆನೆ ಮಾಡ್ಬೇಕು ಅಂತ ಇದ್ ಮಾಡ್ತೀವಿ. ಈಗ ಶಾರ್ಟೇಜ್ ಆಫ್ ಅನಿಮಲ್ ನಮ್ಗೆ ಏನು ಇವಾಗ ಆರ್ಡರ್ಗಳಿಗೆ ನಮ್ಗೆ ಶಾರ್ಟೇಜ್ ಆಫ್ ಅನಿಮಲ್ ಇರೋದ್ರಿಂದ ಅದಕ್ಕೋಸ್ಕರ ನಾವು ಹೊರಗಡೆಯಿಂದ ನನಗೆ ಆರ್ಡರ್ಗಳಿರೋ ಟೈಮಲ್ಲಿ ಆರ್ಡರ್ಗಳ ಟೈಮಲ್ಲಿ ಅನಿಮಲ್ಸ್ಗಳನ್ನ ತರಿಸ್ಕೊಂಡು ಮಾಡ್ತಾ ಇದೀನಿ.
ಸೊ ನಾನು ಒಂದು ಒಂದೆರಡು ವಿಡಿಯೋ ನೋಡಿದ್ದೆ, Guinea pig ಇಂದ ಲಕ್ಷ ಲಕ್ಷ ದುಡಿಬೋದು, ಕೋಟಿ ಕೋಟಿ ದುಡಿಬೋದು ಅಂತ.
ಹಾ ಸರ್, ಗಿನಿಪಿಗಿಂದ ಲಕ್ಷ ಲಕ್ಷನ ದುಡಿಬೋದು, ಕೋಟಿ ಕೋಟಿನ ದುಡಿಬೋದು. ಲಕ್ಷ ಲಕ್ಷ ಕೋಟಿ ದುಡಿಯಕ್ಕಾಗಲ್ಲ. ಅವ್ರನ್ನ ಯಾಕೆ ದುಡಿಯಕ್ಕಾಗಿಲ್ಲ ಅನ್ನೋದು ಒಂದು ಫೇಲ್ಯೂರ್. ಅದನ್ನ ಒಂದ್ ಲಕ್ಷ ಲಕ್ಷ ಕೋಟಿ ದುಡಿಬೋದು, ಕೋಟಿ ಕೋಟಿ ದುಡಿಬೋದು ಅನ್ನೋನ್ ಯಾರೋ ಅವ್ನು ಹೇಳಿದ್ದ, ಅವನ ಹತ್ರ ನಾನೇ ಹೋಗಿ ವಿಡಿಯೋ ಮಾಡಿದೀನಿ.
ಹ್ಮ್ ನೋಡಿದೆ ನೋಡಿದೆ.
ನಾನೇ ಹೋಗಿ ಫುಲ್ ಆ ಶೆಡ್ ಫಾರ್ಮ್ ನ ಕ್ಲೋಸ್ ಮಾಡಿ ಆ ಫಾರ್ಮ್ ಇಂದ ತಗೊಂಬಂದಿದ್. ನನ್ ನೋಡು, ಯಾವ್ದೋ ಹಳೆ ವಿಡಿಯೋದಲ್ಲಿ ಟಿವಿ ನೈನ್ ಅವ್ರು ಹಾಕಿದ್ರು, ಅದನ್ನ ಹೋಗಿ ಅವ್ರ ಶೆಡ್ ಎಲ್ಲ ಕ್ಲೋಸ್ ಮಾಡಿ ಅವ್ರ ಶೆಡ್ ಅಲ್ಲಿ ಇರೋ ಅನಿಮಲ್ ಎಲ್ಲ ನಾನೇ ತಗೊಂಬಂದಿದ್ದು. ಅದೇ ಏನ್ ನಾನು ಹೇಳಿದ್ನಲ್ಲ, ಎರಡರಿಂದ ಮೂರ್ ಸಾವಿರ ಅನಿಮಲ್ ಎತ್ತಿದೀನಿ, ರೈತರುಗಳು ಬಿಟ್ಟಿರಲ್ಲ ಸಾಕು ನನಗ್ ಬೇಡಪ್ಪ, ಗಿನಿಪಿಗ್ ಸವಾಸನೆ ಬೇಡ ಅಂತ ಯಾರು ಬಿಟ್ರು ಅವ್ರ ಹತ್ರ ಎಲ್ಲ ಅನಿಮಲ್ ಎತ್ತಿದೀನಿ ನಾನು.
ಹ್ಮ್
ಅವ್ರ ಹತ್ರ ಎಲ್ಲ ಅನಿಮಲ್ ಎತ್ತಿರೋದ್ನ ಆ ಟೈಮಲ್ಲಿ ಅದು ಒಂದ್ ಕೂಡ ಆ ಏನ್ ಅಜಯ್ ಅವ್ರದ್ದು ಇದಿತ್ತಲ್ಲ ಅದು ಅಷ್ಟೇನೆ.
ಹ್ಮ್
ಅವರು ಇಂಟರ್ವ್ಯೂ ಕೊಟ್ಟಿದ್ರು ಟಿವಿಲಿ. ಏನಕ್ಕೆ ಅಂತಂದ್ರೆ ಅವರು ಜಸ್ಟ್ ಅವರು ಮಾಡಿ ಒಂದ್ ಎಂಟು ತಿಂಗಳಾಗಿತ್ತು, ಒಂದ್ ಆರರಿಂದ ಏಳು ತಿಂಗಳು ಲಾಕ್ ಡೌನ್ ಅಲ್ಲಿ ಏನ್ ಮಾಡಿದ್ರು ಎಂಟ್ ತಿಂಗಳಾಯ್ತು. ಆ ಎಂಟ್ ತಿಂಗಳಲ್ಲೇ ಅವರು ಪಬ್ಲಿಸಿಟಿಗೋಸ್ಕರ ಕೋಟಿ ಕೋಟಿ ದುಡಿಬೋದು ಅಂತ ಜನಕ್ಕೆ ತಪ್ಪು ಮಾಹಿತಿ ಕೊಟ್ರು ನೋಡಿ. ತಪ್ಪು ಮಾಹಿತಿ ಯಾರೇ ಆಗ್ಲಿ ಸರ್, ಈ ಕೃಷಿ ಅಂತಲ್ಲ ಬೇರೆ ಯಾವುದೇ ಕೃಷಿ ಆಗಿರ್ಲಿ, ರೈತರು ಏನು ಅಂತಂದ್ರೆ ಒಬ್ಬ ಕಷ್ಟಪಟ್ಟು ಏನೋ ಮಾಡ್ಬೇಕು, ಎಲ್ಲಾರು ಅಷ್ಟೇನೆ, ಯಾರು ಏನ್ ದುಡ್ಡು ಇಟ್ಕೊಂಡಿರಲ್ಲ, ಎಲ್ಲ ಎಲ್ಲೋ ತಂದ್ಬಿಟ್ಟು ನಾವ್ ಮಾಡ್ತೀವಿ, ಆ ಏನೋ ಒಂದ್ ಮಾಡ್ಬೇಕು, ಇದರಿಂದ ಏನೋ ಒಂದ್ ಮಾಡ್ಬೇಕು ಅಂತ ಮಾಡ್ತಾ ಇರ್ತಾರೆ. ನೀವು ಕೂಡ ಇನ್ಫಾರ್ಮೇಶನ್ ಪ್ರಾಪರ್ ಆಗಿದ್ರೆ ಮಾತ್ರ ಅದು ನಿಮ್ಮೊಬ್ರಿಗೂ ನಿಮಗೂ ನಿಮಗ್ ದುಡ್ಡಾಗುತ್ತೆ ಅಂತ ನಾನು ಹೇಳ್ತಾರೆ, ನಿಮಗೂ ದುಡ್ಡು ಮಾಡಿ ನೀವು ದುಡ್ಡು ಮಾಡ್ಕೊಳ್ಳಿ, ಆದ್ರೆ ಅವ್ರು ನಿಮ್ಮಿಂದ ಅವರು ದುಡ್ಡು ಮಾಡ್ಕೋಬೇಕು.
ಹ್ಮ್
ನೀವು ಒಬ್ರೇ ನಿಮ್ ದೃಷ್ಟಿ ಇಟ್ಕೊಂಡು ನೀವು ಒಬ್ರೇ ದುಡ್ಡು ಮಾಡ್ಕೊಂಡು ಇನ್ ಬೇರೆಯವ್ರು ಹೆಂಗಾರು ಪರವಾಗಿಲ್ಲ ನಿಮಗ್ ದುಡ್ಡಾದ್ರೆ ಸಾಕು ಅನ್ನೋದಕ್ಕೋಸ್ಕರ ಯಾರು ಖಂಡಿತವಾಗೂ ಪಬ್ಲಿಸಿಟಿ ಅಂತೂ ಕೊಡಕ್ ಹೋಗ್ಬೇಡಿ.
ಹ್ಮ್
ಯಾಕೆ ಅಂತಂದ್ರೆ ಎಲ್ಲಾರು ಒಂದ್ ಆಸೆ ಇಟ್ಕೊಂಡೆ ಏನೋ ಒಂದ್ ಕನ್ಸ್ ಇಟ್ಕೊಂಡೆ ಮಾಡಕ್ ಬರ್ತಾರೆ ಕೃಷಿನ. ಎಲ್ ಯಾರು ಪಾಪ ಇರೋದೇ ಫಸ್ಟೇನೆ ಕೃಷಿ ಅಂತಂದ್ರೆ ಮನೇಲೂ ಬೈತಾರೆ, ಎಲ್ಲಾರು ಬೈತಾರೆ ಈಗ.
ಎಲ್ಲಾರು ಬೈತಾರೆ.
ಆ ಅದ್ರ ಮೀರು ಮಾಡಕ್ ಹೋಗ್ತಾ ಹೋಯ್ತಾರೆ. ಹಂಗಾಗಿ ನೋಡಿ ಅದೊಂದು ಯೋಚನೆ ಮಾಡಿ ಯಾರೇ ಹಾಕ್ಬೇಕು. ಇದೊಂದು Guinea pig ಅಂತಲ್ಲ, ಈ ಕೃಷಿ ಪ್ಲಾಟ್ಫಾರ್ಮ್ ಅಲ್ಲಿ ಯಾವ್ದೇ ಆ, ಇದಾಗ್ಲಿ ಆಮೇಲೆ ಯಾವ್ದೇ ಇದಾಗ್ಲಿ ಸರ್, ನಿಮಗೂ ನಾನೊಂದು ರಿಕ್ವೆಸ್ಟ್ ಮಾಡ್ತೀನಿ ನೋಡಿ, ಯಾವ್ದೇ ಯಾರೇ ವಿಡಿಯೋ ಮಾಡೋದಾದ್ರೂ ನೀವು ಯಾರೇ ವಿಡಿಯೋ ಅದ್ರ ಬಗ್ಗೆ ನೀವು ತಿಳ್ಕೊಳ್ಳಿ ಫಸ್ಟ್.
ಹೇಳಿ.
ಅವ್ರು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ, ಅವ್ರಿಗೆ ಯಾವ ತರ ಆದಾಯ ತ- ಗಳಿಸ್ತಾ ಇದ್ದಾರೆ.
ಹ್ಮ್
ಇವಾಗ ನೀವು ಇನ್ಫಾರ್ಮೇಶನ್ ಕೊಡ, ಅದೆಲ್ಲದಕ್ಕಿಂತ ಮೇನ್ ಇನ್ಫಾರ್ಮೇಶನ್ ಕೊಡೋರು ನೀವು, ಯಾಕೆಂದ್ರೆ ನಿಮ್ಮೇಲೆ ನಿಂತಿರುತ್ತೆ ಆ ಇನ್ಫಾರ್ಮೇಶನ್ ಕೊಡೋರು.
ಹ್ಮ್
ನೀವು ಒಂದ್ ಸ್ವಲ್ಪ ತಿಳ್ಕೊಂಡು ರೈತರುಗಳು ಏನ್ ಮಾ ಅವ್ರು ಏನ್ ಹೇಳ್ತಾ ಇದಾರೆ, ಅವ್ರು ಇಷ್ಟು ವರ್ಷದಿಂದ ಮಾಡಿದಾರ, ಅದರಿಂದ ಇಷ್ಟ ಆದಾಯ ಗಳಿಸಿದಾರ, ಅವ್ರು ಹೇಳ್ತಾ ಇರೋದು ಕರೆಕ್ಟಾ ಅಂತ ಒಂದು ಚೂರು ಇದ್ ಮಾಡ್ಬಿಟ್ಟು ನೀವು ರೆಕಗ್ನೈಸ್ ಮಾಡ್ಬಿಟ್ಟು ಆದ್ಮೇಲೆ ಜನಕ್ಕೆ ತೋರ್ಸಿದ್ರೆ ತುಂಬಾ ಒಳ್ಳೇದು.
ಹ್ಮ್ ಓಕೆ ಸರ್, ಆ ಥರ ನೆರವೇರಿಸ್ತೀವಿ ಸರ್. ಇನ್ನ ಇದ್ರದ್ದು ಖರ್ಚು ವೆಚ್ಚ ಮಾತಾಡೋದಾದ್ರೆ ತಿಂಗಳು ಲೆಕ್ಕನ ಇದು ಯಾವ ತರ ಖರ್ಚು ವೆಚ್ಚ ಬರುತ್ತೆ ಇದ್ರದ್ದು?
ಸರ್ ಇದು ಖರ್ಚು ವೆಚ್ಚ ಬಂದು ಯಾವ ತರ ಅಂತಂದ್ರೆ ಒಂದು ನೂರ ಅನಿಮಲ್ಗೆ ಒಂದ್ ಏಳರಿಂದ ಎಂಟು ಸಾವಿರ ಖರ್ಚು ಬರುತ್ತೆ ತಿಂಗಳಿಗೆ.
ತಿಂಗ್ಳಿಗೆ ಯಾವ ತರ ಇದು? ತಿಂಗಳಿಗೆ
ನೂರ್ ಅನಿಮಲ್ಸ್ ಹಾಕೋದಿಕ್ಕೆ ಏಳರಿಂದ ಎಂಟು ಸಾವಿರ ಖರ್ಚು ಬರುತ್ತೆ. ಏನು ಫೀಡ್ಗೋಸ್ಕರ, ಅದು ನೀವೇ ಫೀಡು ಅದು ಸಿ ಅಳ್ಜೋಳದ್ದು ಬೀಜ ಎಲ್ಲ ತಂದು ನೀವೇ ಹಾಕೊಂಡ್ ಮಾಡ್ತೀವಿ ಅಂತಂದ್ರೆ, ಅದು ಮೇವ್ನು ಎಲ್ಲ ದುಡ್ಡು ಕೊಟ್ಟು ತಗೋತೀವಿ ಅಂತಂದ್ರೆ ಒಂದು ತಿಂಗಳಿಗೆ ಒಂದ್ ಹನ್ನೆರಡು ಹದಿಮೂರು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಒಂದು ಅಂದ್ರೆ ಹಂಡ್ರೆಡ್ ಫೀಮೇಲ್ಸ್ ಇಟ್ಟಿದ್ರೆ ಒನ್ ಪ್ಲಸ್ ತ್ರೀ ಅಂದ್ರೆ ಮುನ್ನೂರು ಮರಿ ಬರುತ್ತೆ.
ಹ್ಮ್
ಎರಡು ತಿಂಗ್ಳಿಗೆ ಮುನ್ನೂರು ಮರಿ ಬರುತ್ತೆ. ಎರಡು ತಿಂಗ್ಳಿಗೆ ಮುನ್ನೂರು ಮರಿ ಬಂತು ಅಂತ ಅಂದ್ರು ನಿಮಗೆ ಆ ಐನೂರು ರೂಪಾಯಿ ಒಂದ್ ಮರಿ, ಮುನ್ನೂರು ಮರಿಗೆ ಒಂದೂವರೆ ಲಕ್ಷ ಆಯ್ತು. ಒಂದೂವರೆ ಲಕ್ಷದಲ್ಲಿ ನಿಮ್ಗೆ ಎರಡು ತಿಂಗಳಿಗೆ ಎರಡು ತಿಂಗಳಿಗೆ ನಿಮ್ಗೆ ಮೂವತ್ತು ಸಾವಿರ ಖರ್ಚು ತೆಗೆದ್ರು ನಿಮ್ಗೊಂದು ಒಂದು ಮಿನಿಮಮ್ ಒಂದು ಲಕ್ಷ ಅಂತೂ ಸೇವಿಂಗ್ಸ್ ಆಗೇ ಆಗುತ್ತೆ.
ಒಂದು ಲಕ್ಷ ಗ್ಯಾರಂಟಿ ಎರಡು ತಿಂಗಳಿಗೆ, ಎರಡು ತಿಂಗಳಿಗೆ, ಒಂದು ತಿಂಗಳು.
ಎರಡ್ ಎರಡು ತಿಂಗಳಿಗೆ ಒಂದು ಲಕ್ಷ ಸೇವಿಂಗ್ಸ್ ಆಗುತ್ತೆ ನೂರು ಫೀಮೇಲ್ಸ್ ಇಟ್ರೆ.
ಹ್ಮ್
ಆ ಒಂದು ಲಕ್ಷ ದುಡಿಬೇಕು ಅಂತಂದ್ರೂ ಅಷ್ಟೇ ನೀಟಾಗೆ ಕೆಲಸ ಮಾಡ್ಬೇಕು ಸರ್. ಕೆಲಸ ಅಂತಂದ್ರೆ ಮೈ ಮುರ್ಕೊಂಡ್ ಕೆಲಸ ಮಾಡೋಂಥದ್ದು ಏನು ಇರಲ್ಲ ಇದ್ರಲ್ಲಿ. ಆ ಸಿಂಪಲ್ ಆಗಿರೋ ಕೆಲ್ಸಗಳಷ್ಟೇನೆ, ಯಾರ್ ಬೇಕಾದ್ರೂ ಮಾಡ್ಬೋದು ಇದನ್ನ. ಹಾ ಹಂಗಾಗಿ ಅದನ್ನ ನೀಟಾಗಿ ಸಾಕಿ ಅಷ್ಟು ರಿಸಲ್ಟ್ ತೆಗಿಬೇಕು. ಏನು ನಾವು ನೂರ ಅನಿಮಲ್ ಮುನ್ನೂರು ಮರಿಗಳನ್ನ ತೆಗೆದ್ರೆ ನಾವು ಆ ಮರಿ ಒಂದು ಮರಿ ಅದ್ರ ತಾಯಿ ಮರಿ ಹಾಕಿದ ಡೇ ಇಂದ ಒಂದು ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸೆವೆನ್ ಡೇಗೆ ಅದು ಬಾಡಿ ವೇಟ್ ಬಂದ್ಬಿಡುತ್ತೆ.
ಹ್ಮ್
ಆಲ್ಮೋಸ್ಟ್ ಒನ್ ಮಂತ್ ಒಂದ್ ಟ್ವೆಂಟಿ ಏಟ್ ಡೇಸ್ ವರೆಗೂ ಚೆನ್ನಾಗಿ ಒಳ್ಳೆ ಚೆನ್ನಾಗಿ ಇದ್ ಮಾಡಿದ್ರೆ ಅದ್ರ ಬಾಡಿ ವೇಟ್ ಬಂದ್ಬಿಡುತ್ತೆ. ಆಮೇಲೆ ಒಂದು ಮರಿ ಮೂರೇ ಮರಿ ಹಾಕುತ್ತೆ ಅಂತ ಹೇಳಲ್ಲ, ಮೂರು ಹಾಕುತ್ತೆ, ಎರಡು ಹಾಕುತ್ತೆ, ಅದು ಸಾಕೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಹಾಕುತ್ತೆ, ನಮ್ಮ ಹತ್ರ ಮಿನಿಮಮ್ ಒಂದ್ ಆರರಿಂದ ಏಳು ಹಾಕಿರೋಷ್ಟು ಇದೆ.
ಹ್ಮ್
ಆರರಿಂದ ಏಳು ಹಾಕುತ್ತೆ. ಆರರಿಂದ ಏಳು ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅದು. ಏನು ಕಮ್ ಒಂದ್ ಮೂರರಿಂದ ನಾಲ್ಕು ಹಾಕಿದ್ರೆ ಓಕೆ, ಆರರಿಂದ ಏಳು ಹಾಕಿದ್ರೆ ಏನಾಗುತ್ತೆ ಅಂತಂದ್ರೆ ಮರಿಗಳು ಅಷ್ಟು ಹೆಲ್ತಿ ಆಗಿರಲ್ಲ, ಆಮೇಲೆ ಬೇಗ ಡೆವಲಪ್ ಆಗಲ್ಲ, ತುಂಬಾ ಒಂಥರ ವೀಕ್ ಆಗಿ ತುಂಬಾ ಇದಾಗ್ಬಿಡುತ್ತೆ ಮರಿಗಳು. ಇಲ್ಲೇ ನೋಡಿ ನೀವು ಅಲ್ಲಿ ಒಂದು ಡೆತ್ ಆಗಿತ್ತಲ್ಲ ಅದು ಮರಿಗಳು, ಅಲ್ಲಿ ತುಂಬಾ ತುಂಬಾ ಮರಿ ಹಾಕಿದೆ.
ಹ್ಮ್
ತುಂಬಾ ಮರಿ ಹಾಕಿರೋದ್ರಿಂದ ನೋಡಿ ಅದಕ್ಕೆ ಸ್ವಲ್ಪ ಇದಾಗಿ ಡೆತ್ ಆಗಿದೆ ಮರಿಗಳು. ಇಲ್ಲಿ ನೋಡಿ ಇದ್ರದ್ದು ಇಲ್ಲಿ ತುಂಬಾ ಮರಿ ಹಾಕಿದೆ.
ಡೆತ್ ಆಗಿದೆ.
ಇಲ್ಲಿ ನೋಡಿ ಇಲ್ಲಿ ಮರಿ ಹಾಕಿದೆ, ಇಲ್ಲಿ ನೋಡಿ ಇದು ಎರಡು ಎರಡು ಇಲಿ ಮರಿ ಹಾಕಿರೋದು. ಇದು ಎರಡು ಇಲಿ ಮರಿ ಹಾಕಿರೋದಕ್ಕೆ ಎಷ್ಟಿದೆ ಇಲ್ಲಿ ಅಂತಂದ್ರೆ ಮೂರು ಮೂರಾರು ಏಳು, ಇದೊಂದು ಎಂಟು, ನಾಲ್ಕ್ ನಾಲ್ಕ್ ಮರಿ ಹಾಕಿದೆ.
ಹ್ಮ್ ಒಂದು ಎರಡು ಮೂರು ಮೂರು ಆರು ಎಂಟು. ಹ್ಮ್
ನಾಲ್ಕ್ ನಾಲ್ಕ್ ಮರಿ ಹಾಕಿರೋದ್ರಿಂದ ಸ್ವಲ್ಪ ಅದಕ್ಕೆ ಪ್ರಾಬ್ಲಮ್ ಆಗಿ ಇವಾಗ ಅಂದ್ರೆ ಅದಕ್ಕೆ ಹಾಲು ಹಾಲೆಲ್ಲ ಸಾಲದಲ್ಲ, ಹಂಗಾಗಿ ಪ್ರಾಬ್ಲಮ್ ಆಗಿ ಸ್ವಲ್ಪ ಡೆತ್ ಆಗಿದೆ. ಹಂಗಾಗಿ ರಿಸಲ್ಟ್ ಚೆನ್ನಾಗ್ ಬರೋದ ಸರ್. ಮೂರ್ ಹಾಕಿದ್ರೆ ಪರವಾಗಿಲ್ಲ, ಒಳ್ಳೆ ರಿಸಲ್ಟ್. ಎರಡ್ ಹಾಕಿದ್ರೆ ಒಂದ್ ಇಪ್ಪತ್ತೈದು ಇಪ್ಪತ್ತು ದಿನದಲ್ಲೆಲ್ಲ ಮರಿ ದಪ್ಪ ಆಗ್ಬಿಡುತ್ತೆ. ಮೂರ್ ಹಾಕಿದ್ರೆ ಒಂದ್ ಇಪ್ಪತ್ತೈದು ದಿನ ಮೂವತ್ ದಿನ ಆಗುತ್ತೆ.
ಹ್ಮ್
ನಾಲ್ಕ್ ಹಾಕಿದ್ರೆ ಒಂದ್ ತಿಂಗಳ ಮೇಲೆ ಒಂದ್ ವಾರ ಹತ್ತು ದಿವಸ ಅದು ಮರಿ ಡೆವಲಪ್ ಆಗಿ ಸೇಲ್ ಆಗೋ ರೇಂಜ್ ಬರುತ್ತೆ. ನಾವೇನ್ ಮಾಡ್ತೀವಿ, ಮರಿ ಯಾವಾಗ one sixty to one fifty gram ಬಂದು one fifty to one sixty gram ಬರುತ್ತೆ, ಅವಾಗ ಅದ್ ಎತ್ತಿ ಅದನ್ನ ಸಪರೇಟ್ ಹಾಕ್ಬಿಡ್ತೀವಿ ತಾಯಿಯಿಂದ.
ಸಪ್ರೇಟ್ ಮಾಡ್ತೀರಾ?
ಏನಕ್ಕೆ ಸಪರೇಟ್ ಮಾಡ್ತೀವಿ ಅಂತಂದ್ರೆ ಅದನ್ನ ನಾ ಮೂರ್ ಮರಿ ಹಾಕಿದ್ರೆ ಮೂರ್ ಮರಿ ಇರುತ್ತೆ ಅನ್ಕೊಳ್ಳಿ, ಮೂರ್ ಮರಿಲಿ ಒಂದ್ ಎರಡ್ ಮರಿ one one fifty one sixty gram ಬರುತ್ತೆ, ಇನ್ನೊಂದು ಒನ್ ಟ್ವೆಂಟಿ ಗ್ರಾಮ್ ಇರುತ್ತೆ. ಅವಾಗ ಏನ್ ಮಾಡ್ತೀವಿ, ಒನ್ ಫಿಫ್ಟಿ ಗ್ರಾಮ್ ಇರೋ ಮರಿನ ಎತ್ತಾಕಿದ್ರೆ ಅದನ್ನೊಂದ್ ನಾಲ್ಕೈದು ದಿನದಲ್ಲಿ ಚೆನ್ನಾಗಿ ಡೆವಲಪ್ ಆಗುತ್ತೆ. ತಾಯಿ ಹತ್ರನೇ ಇರೋದ್ರಿಂದ ಚೆನ್ನಾಗಿ ಡೆವಲಪ್ ಆಗುತ್ತೆ ನಾಲ್ಕೈದು ದಿನದಲ್ಲಿ.
ಹ್ಮ್.
ಹಂಗಾಗಿ ನಾವು ಅದನ್ನ ಸಪ್ರೇಟ್ ಮಾಡ್ಕೊಬಿಡ್ತೀವಿ.
ಸರ್, ನಾ Guinea pig ಫಾರ್ಮ್ ಮಾಡ್ತೀನಿ ಅಂದ್ರೆ ಯಾರು ಅವ್ರಿಗೊಂದು ಕಿರು ಮಾತು ಹೇಳೋದಾದ್ರೆ ಯಾವ ತರ ಮಾಡ್ಬೇಕು ಅವ್ರು ಅಂತ?
ಸರ್ Guinea pig ಫಾರ್ಮ್ ಮಾಡ್ತೀನಿ ಅನ್ನೋದಾದ್ರೆ ಸರ್, ನೀವು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮೇಲೆ ನಂಬಿಕೆ ಇದ್ದು ನಾನು ಮಾಡ್ತೀನಿ ಇದು ಸರ್. ಅಂದ್ರೆ Guinea pig ಫಾರ್ಮ್ ಮಾಡೋದು ಏನು ಗೊತ್ತಾ? ನೀವು ಸಾವಿರ ರೂಪಾಯಿ ಕೊಟ್ಟು ಮರಿ ತಗೊಂಡೋಗಿರ್ತೀರ, ಒಂದ್ ಸಾವಿರ ಸಾವಿರದ ಇನ್ನೂರು ಕೊಟ್ಟು ಮರಿ ತಗೊಂಡೋಗಿರ್ತೀರ. ನೂರ್ ಮರಿಗೆ ನೂರ್ ಮರಿಗೆ ಒಂದು ಲಕ್ಷ ಇನ್ವೆಸ್ಟ್ ಮಾಡಿರ್ತೀರ.
ಹ್ಮ್
ನೂರ್ ಮರಿಗೆ ಒಂದು ಲಕ್ಷ ಇನ್ವೆಸ್ಟ್ ಮಾಡಾದ್ಮೇಲೆ ನೀವು ತಗೊಂಡೋಗಿರ್ತೀರ ಮರಿಗಳಿಗೆ ಡೆತ್ ಅಂತೂ ಬಂದೇ ಬರುತ್ತೆ ಸರ್.
ಬರುತ್ತೆ, ಯಾವುದೇ ಆಗ್ಲಿ
ಸಾಯೋದಂತೂ ಖಂಡಿತ, ಸಾಯೋದಂತೂ ಖಂಡಿತ. ಆದ್ರೆ ನಿಮಗೆ ಒಂದು ಸತ್ತಂಗ್ ಸತ್ತಂಗ್ ಏನಾಗುತ್ತೆ, ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿರ್ತೀರ ಒಂದು ಅನಿಮಲ್ಗೆ, ಸಾವಿರ ರೂಪಾಯಿ ಲಾಸ್ ಆಗುತ್ತೆ.
ಸಾವಿರ ರೂಪಾಯಿ ಲಾಸ್ ಆಗ್ತಾ ಬರುತ್ತೆ.
ನೀವು ಬರೀ ಅದು ಲಾಸ್ ಆಯ್ತು, ನನ್ಗೊಂದ್ ಸಾವಿರ ಲಾಸ್ ಆಯ್ತು, ಒಂದ್ ಸಾವಿರ ಲಾಸ್ ಆಯ್ತು, ಮಿನಿಮಮ್ ನೂರ್ ಮರಿಲಿ ಇಪ್ಪತ್ತೈದ್ ಮರಿ ಸತ್ತೋಯ್ತು. ಇಪ್ಪತ್ತೈದ್ ಮರಿ ಸತ್ತೋದಾಗ ಏನಾಗುತ್ತೆ ಅವ್ನ ರೈತನ ಪರಿಸ್ಥಿತಿ ಏನಾಗುತ್ತೆ?
ಇಪ್ಪತ್ತೈದು ಸಾವಿರ ಹೋಯ್ತವೆ, ಇಪ್ಪತ್ತೈದು ಸಾವಿರ ಲಾಸ್ ಆಯ್ತಲ್ಲ.
ಇಪ್ಪತ್ ಸಾವಿರ ಲಾಸ್ ಐತೆ, ಅವಾಗ ಏನಾಗುತ್ತೆ? ಅವ್ನ್ ಬೇಜಾರ್ ಮಾಡ್ಕೊತಾನೆ.
ಹ್ಮ್
ಆಬ್ವಿಯಸ್ಲಿ ಅವ್ನ್ ಏನ್ ಮಾಡ್ತಾನೆ, ಬೇಜಾರ್ ಮಾಡ್ಕೊಂಡು ಹಿಂಗಾಗೋಯ್ತಲ್ಲ ಹಿಂಗಾಗೋಯ್ತಲ್ಲ, ಹಿಂಗ್ ಇನ್ವೆಸ್ಟ್ ಮಾಡಿದೆ ಹಿಂಗಾಯ್ತಲ್ಲ ಅಂತ ಏನಾಗುತ್ತೆ, ಅದು ಅವ್ನ ವಾತಾವರಣದ ಚೇಂಜ್ ಆಗ್ತಾ ಇರುತ್ತೆ ಅಲ್ಲಿ. ಅಂದ್ರೆ ಅವನು ಬೇಜಾರ್ ಮಾಡ್ಕೊಂಡು ನೀಟಾಗಿ ಫುಡ್ ಹಾಕಲ್ಲ, ಏನ್ ಮೇಂಟೆನೆನ್ಸ್ ಮಾಡಲ್ಲ.
ಮೇಂಟೆನೆನ್ಸ್ ಮಾಡಲ್ಲ, ಫುಡ್ ಹಾಕಲ್ಲ.
ಆ ಬೇಜಾರಲ್ಲಿ ಮೇಂಟೆನೆನ್ಸ್ ಮಾಡದ ಹೋದಾಗ ಏನಾಗುತ್ತೆ, ಇನ್ನೂ ಡೆತ್ ಆಗುತ್ತೆ ಸರ್. ನಾನು ಹೇಳ್ತೀನಿ, ನೂರ್ ಮರಿ ತಗೊಂಡೋಗಿರ್ಲಿ ಅವರು, ಬರೀ ನೂರ್ ಫೀಮೇಲ್ಸ್ ಅಲ್ಲಿ ಅವ್ರಿಗೆ ಬರೀ ಅರವತ್ತೇ ಫೀಮೇಲ್ ಉಳ್ಕೊಳ್ಳಿ, ಕೊನೆಯಲ್ಲಿ ಸಾಕು ಎಲ್ಲ ದಪ್ಪ ಮರಿ ಹಾಕ ಬ್ರೀಡಿಂಗ್ ಸ್ಟೇಜ್ ಬಂದಾಗ ಅರವತ್ತೇ ಅರವತ್ತು ಫೀಮೇಲ್ ಉಳ್ಕೊಳ್ಳಿ. ಅರವತ್ತು ಫೀಮೇಲ್ ಬಂದಾಗ ಒಂದು ಲಕ್ಷ ಇನ್ವೆಸ್ಟ್ ಮಾಡಿರ್ತಾನೆ.
ಹ್ಮ್
ಒಂದ್ ಲಕ್ಷ ಇನ್ವೆಸ್ಟ್ ಮಾಡಿ ಅರವತ್ತು ಫೀಮೇಲ್ಗೆ ಎಷ್ಟು ಮರಿ ಬರುತ್ತೆ? ಅರವತ್ತು ಫೀಮೇಲ್ಗೆ ನೂರ ಎಂಬತ್ ಮರಿ ಬರುತ್ತೆ. ನೂರ ಎಂಬತ್ ಮರಿ ಬರುತ್ತೆ ಅರವತ್ತು ಫೀಮೇಲ್ಗೆ. ಒಂದ್ ನೂರ ಐವತ್ ಮರಿ ಇಟ್ಕೊಳ್ಳಿ ಲೆಕ್ಕ. ನೂರೈವತ್ ಮರಿಗೆ ಐನೂರು ರೂಪಾಯಿ ಸೇಲ್ ಮಾಡಿದ್ರೆ ಎಷ್ಟಾಗುತ್ತೆ? ನೂರೈವತ್ ಮರಿಗೆ ಎಪ್ಪತ್ತೈದು ಸಾವಿರ ದುಡ್ಡಾಗುತ್ತೆ.
ನೂರೈವತ್ತು ಇಂಟು ಐನೂರು. ಹ್ಮ್
ಒಂದ್ ಎರಡ್ ಸಲ ಸಾಕಿದ್ರೆ ಒಂದು ಹಾಕಿದ್ ಬಂಡವಾಳ ಹಾಕಿದ್ ದುಡ್ಡು ಎರಡು ಬರುತ್ತೆ, ಲಾಭನೂ ಬರುತ್ತೆ ಬಂಡವಾಳನೂ ಬರುತ್ತೆ ಎರಡ್ ಸಲ ಸೇಲ್.
ಬಂಡವಾಳ ಬರುತ್ತೆ.
ಅದಕ್ ಮುಂಚೆ ಅವನು ನಿರ್ಧಾರ ತಗೊಂಡು ಕೈ ಬಿಟ್ರೆ ಏನಾಗುತ್ತೆ, ಒಂದ್ ಲಕ್ಷ ಲಾಸ್ ಆಗುತ್ತೆ.
ಅದೇ ಅವ್ರು ನಿಲ್ಲಿಸ್ಬಾರ್ದು ಸತ್ತೋದು ಮರಿ ಅಂತ.
ಅದ್ ನಿಲ್ಲಿಸ್ಬಾರ್ದು ಸರ್. ಯಾವ್ದೇ ಆದ್ರೂ ಅಷ್ಟೇನೆ, ಒಂದ್ ಲಾಸ್ ಆದ್ಮೇಲೆ ಪ್ರಾಫಿಟ್ ಕಾಣೋದು. ನಮಗೆ ಬೇಕು ಪ್ರಾಫಿಟೇ ಬೇಕು, ನಮ್ಗ್ ಮಾಡ್ತಿದ್ದಂಗೆ ಪ್ರಾಫಿಟ್ ಬರ್ಬೇಕು ಅಂದ್ರೆ ಅವ್ನ ಹಣೆ ಹಣೆ ಬರೋನು ಚೆನ್ನಾಗಿರ್ಬೇಕು, ಅದೃಷ್ಟನೂ ಚೆನ್ನಾಗಿರ್ಬೇಕು ಬರ್ಬೇಕು ಅಂತಂದ್ರೆ ಸುಮ್ನೆ ಸುಮ್ನೆ ಯಾವ್ದೇ ಕಾರಣಕ್ಕೂ ಏನೂ ಆಗಲ್ಲ
ಹ್ಮ್ ಸರ್, ನಾನು ಎಲ್ಲಾ ಫಾರ್ಮ್ಗಳು ಹೋದಾಗ ಒಂದು ಪ್ರಶ್ನೆ ಕೇಳ್ತಾ ಇರ್ತೀನಿ, ಹಳ್ಳಿ life better, city life better?
Sir. ಹಳ್ಳಿ ಲೈಫೇ ಬೆಟರ್ ಸರ್. ನಾನ್ ಸಿಟಿ ಸರ್, ಸಿಟಿ ಲೈಫಲ್ಲಿ ಯಾರ ಹತ್ರನೂ ಹೋಗಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೆಲಸ ಮಾಡಿ ಇರೋದ್ಕಿಂತ ಇಲ್ಲಿ ನಮ್ದೇ ಬಿಸ್ನೆಸ್, ನಾವ್ ಎಷ್ಟ್ ಗಂಟೆಗೆ ಇದ್ರು ಕೇಳೋರಿರಲ್ಲ, ಎಷ್ಟ್ ಗಂಟೆಗೆ ಮಲ್ಕೊಂಡ್ರು ಕೇಳೋರಿರಲ್ಲ.
ಯಾಕೆ ಒಂದು ಉದಾಹರಣೆ ಕೊಡೋದಾದ್ರೆ?
ನಮಗ್ ಆದ ಕೆಲಸ ಮಾಡ್ಬೋದು, ಆಗದಿದ್ದಾಗ ಮನಿಕೋಬಹುದು.
ಹ್ಮ್
ಯಾರ್ ಕೇಳ್ತಾರ ಸರ್ ಇಲ್ಲಿ? ನಮ್ ಬಿಸ್ನೆಸ್ಸಿಗೆ ನಾವೇ ಓನರು.
ಹ್ಮ್ ಅಲ್ಲಿ ಒಬ್ರು ಲೇಬರ್ ಕೆಲಸ ಮಾಡ್ಬೇಕು, ಇಲ್ಲಿ ನೀವೇ ಬಾಸು.
ಹಾ ಅಷ್ಟೇನೆ. ಯಾರು ಸಾಕಿರೋ ರೈತರು ಇರ್ಲಿ ಇದ್ರೆ, ಆ ಇಲ್ಲ ಹೊಸ್ದಾಗ್ ಸಾಕೋರು ಯಾರು ಇದ್ರೆ ನೋಡಿ, ನಾವು ಒಂದ್ ಸಾವಿರ ರೂಪಾಯಿ ಮರಿ ಕೊಡ್ತೀವಿ, ಸಾವಿರ ಸಾವಿರದ ಇನ್ನೂರು ರೂಪಾಯಿ ಮರಿ ಕೊಡ್ತೀವಿ. ಅದನ್ನ ಬಂದು ತಗೋಬಹುದು, ತಗೊಂಡು ಸಾಕ್ಬೋದು. ಸಪೋರ್ಟ್ ಅಂತೂ ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ. ಆ ಕೊಟ್ಮೇಲಂತೂ ಸಪೋರ್ಟ್ ಮಾಡೇ ಮಾಡ್ತೀವಿ. ಯಾಕಂತಂದ್ರೆ ನಾನೇನ್ ಇವತ್ತು ತಗೊಂಡ್ ಮಾ ತಗೊಂಡ್ ಒಬ್ರ ಹತ್ರ ಪರ್ಚೇಸ್ ಮಾಡ್ಕೋತಾ ಇರೋದು, ಒಂದ್ ಟೈಮಲ್ಲಿ ನಾನು ಇನ್ನೊಬ್ರಿಂದ ತಂದು ಇನ್ನೊಬ್ರಿಗೆ ಕೊಡ್ತಿದ್ದೆ. ನಾನು ಫಾರ್ಮರೇನೆ. ಇವತ್ತು ನಾನು ತಗೋತಾ ಇದ್ದೆ ಅಂತ ಹೇಳಕ್ ಇಷ್ಟಪಡೋದು, ನಾನೊಬ್ಬ ಫಾರ್ಮರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಆ ಏನು ಅಂತಂದ್ರೆ ನೀವು ಎಲ್ಲಾರು ತಗೊಂಬನ್ನಿ ಸರ್, ನೀವು ಮರಿಗಳನ್ನ ಎಲ್ಲಾರು ತಗೊಂಡ್ ಸಾಕಿರಿ, ಏನಾರ ಮಾಡಿ. ಆದ್ರೆ ಮರಿ ಇದ್ರೆ ಫೋನ್ ಮಾಡಿ ಖಂಡಿತ. ನನ್ನ ನಂಬರ್ ಅಲ್ಲೇ ಇದ್ರಲ್ಲಿ ಹಾಕಿರ್ತಾರೆ, ನೀವು ಖಂಡಿತ ಫೋನ್ ಮಾಡಿ ಆ ನಂಬರ್ಗೆ ನಾನು ಮರಿಗಳನ್ನ ಪರ್ಚೇಸ್ ಮಾಡ್ತೀನಿ ನಿಮ್ಮ ಹತ್ರ. ಇಲ್ಲ ನನ್ನ ಹತ್ರ ತಗೊಳಕ್ ನಿಮ್ಗೆ ಜಾಸ್ತಿ ಆಯ್ತು, ನಿಮ್ಗೆ ಬೇರೆ ಎಲ್ಲೋ ನನ್ನ ನನಗಿಂತ ಕಮ್ಮಿ ಕೊಡ್ತಾರೆ ಅನ್ನೋದೆಲ್ಲಾರು ನಿಮಗಿದ್ರೆ ಅಲ್ಲೇ ತಗೊಳ್ಳಿ, ಪರವಾಗಿಲ್ಲ, ತೊಂದ್ರೆ ಏನಿಲ್ಲ. ಆ ಮರಿಗಳನ್ನ ನಮ್ಮ ಅವ್ರು ತಗೊಳಲ್ಲ ವಾಪಸ್ ಅಂತಂದ್ರೆ ನಾನ್ ತಗೋತೀನಿ ಮರಿಗಳನ್ನ. ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿ ತಗೋತೀನಿ. ಆಮೇಲೆ ನನ್ನ ಕಾಂಟ್ಯಾಕ್ಟ್ ಮಾಡಿ ತಗೋತೀನಿ ನಾನು ಮರಿಗಳನ್ನ.